ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶ್ವಂತ್. ಸೊ ಈಗ ತಾನೇ ಭೀಮಾ ಸಿನಿಮಾ ನೋಡ್ಕೊಂಬಂತೆ. ಸೊ ಭೀಮಾ ಸಿನಿಮಾದಲ್ಲಿ ಒಂದು ಇಂಪಾರ್ಟೆಂಟ್ ರೋಲ್ ನ ಪ್ಲೇ ಮಾಡಿರುವಂತ ಜಯಸೂರ್ಯ ಅವರು ನನ್ನ ಜೊತೆ ಇದ್ರೆ ಮಾತಾಡ್ಸೋಗಿ. ಹಾಯ್, ಹೇಗಿದೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ನೀವ್ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you. And ನಿಮ್ಮ ಫಸ್ಟ್ ಸಿನಿಮಾ ಭೀಮಾ ಒಂದು ಹ್ಯೂಜ್ ರೆಸ್ಪಾನ್ಸ್ ಹೆಂಗ ಅನಿಸ್ತದೆ?
ತುಂಬಾ ಖುಷಿ ಆಗುತ್ತೆ. ಎಲ್ಲ ನಟನೂ ಬಯಸೋದು ಅದನ್ನೇ. ಅದು ಸಿಕ್ಕಿದೆ, ಅದು ಸಿಕ್ಕಿದಾಗ ತುಂಬಾ ಖುಷಿ ಆಗುತ್ತೆ. ಅದನ್ನ ವರ್ಡ್ಸ್ ಅಲ್ಲಿ ಎಕ್ಸ್ಪ್ರೆಸ್ ಮಾಡೋದಕ್ಕಾಗಲ್ಲ ಕೆಲವೊಂದು ಭಾವನೆಗಳನ್ನ. ಸೊ ಅದು ನನ್ನಲ್ಲೇ ಚೆನ್ನಾಗಿರ್ಲಿ ಅಂತ ಅನ್ಸುತ್ತೆ, ಖುಷಿ ಆಗುತ್ತೆ.
ಹಾಗೆ ಮೇನ್ ಆಗಿ ಹೇಳ್ಬೇಕು ಅಂತಂದ್ರೆ ಇವರು DYSP ಅವ್ರ ಮಗ. ಸೊ ಸರ್ ಕೂಡ ಇಲ್ಲಿ ಇಲ್ಲೇ ಇದ್ದಾರೆ, ಅವ್ರನ್ನು ಕೂಡ ಮಾತಾಡ್ತೀನಿ. ಸರ್, ಹೇಗಿದ್ದೀರಾ?
I am good, ಚೆನ್ನಾಗಿದ್ದೀನಿ.
ಸರ್, ಈಗ ಭೀಮಾ ಸಿನಿಮಾ, ಸೊ ನಿಮ್ಮ ಮಗ ಕೂಡ ಆಕ್ಟ್ ಮಾಡಿದ್ದಾರೆ, ಒಂದು ಹ್ಯೂಜ್ ರೆಸ್ಪಾನ್ಸ್ ಪಡ್ಕೊಂಡಿದೆ. ಅದರಲ್ಲೂ ಕೂಡ ಸ್ಟಾರ್ ನಟ, ಡೈರೆಕ್ಷನ್ ಮಾಡಿರೋದು ಅವರೇ, ಆಕ್ಟ್ ಮಾಡಿರೋದು ಅವರೇ. ಅವರ ಸಿನಿಮಾದಲ್ಲಿ ಇವರು ಕೂಡ ಒಂದು ಚಾನ್ಸ್ ಸಿಕ್ಕಿ ಒಂದು ಒಳ್ಳೆ ರೋಲ್ ಕೂಡ ಸಿಕ್ಕಿದೆ.
ಆ ರೋಲ್ ಒಳ್ಳೇದ ಕೆಟ್ಟದ ನಾನು ಹೇಳಲ್ಲ, ಆದ್ರೆ ಕೊಟ್ಟಿರ್ತಕ್ಕಂಥ ರೋಲ್ನ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನಿಸ್ತು. ಯಾಕೆ ಅಂತಂದ್ರೆ ಸಾಮಾನ್ಯವಾಗಿ ನಮ್ಮ ಕುಟುಂಬದಲ್ಲಿ ಇದ್ದಂಥ ತೀರಾ ಕನ್ಸರ್ವೇಟಿವ್ ಫ್ಯಾಮಿಲಿ, ನಾವೆಲ್ಲ ಬರೀ ಕಾಂಪಿಟೇಟಿವ್ ಎಕ್ಸಾಮ್ಸ್ ಮತ್ತೊಂದು ಬರೆದು ಬಂದಂಥವ್ರು. ಇವ್ರಿಗೊಬ್ಬನಿಗೆ ಪ್ಯಾಷನ್ ಇತ್ತು ಸಿನಿಮಾ ಬಗ್ಗೆ. ಸೊ ಹಾಗಾಗಿ ಇವನು ಆ ಪಾತ್ರದಲ್ಲಿ ಕಾಣಿಸ್ಕೊಂಡಾಗ, ಬೆಳ್ಳಿ ತೆರೆದ ಮೇಲೆ ನೋಡಿದಾಗ ಖುಷಿ ಆಯ್ತು. ಕೊಟ್ಟಂತ ಪಾತ್ರನ ಚೊಕ್ಕವಾಗಿ ಮಾಡಿದಾನೆ, ಚಿಕ್ಕದಾದ್ರು ಅಂತ ಅನಿಸ್ತು.
ಈ ಒಂದು ಪೆಡ್ಲರ್ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀರಾ. ಸೊ ಒಂದು ಹ್ಯೂಜ್, ಒಂದು ದೊಡ್ಡ ವಿಲನ್ ಹಿಂಗಿರ್ಬೇಕು ಆ ತರ ಕಾಣಿಸ್ಕೊಳ್ತಾ ಇದ್ರಿ. ಆ ಒಂದು ರಿಚ್ನೆಸ್ ಕೂಡ ಪಾತ್ರದಲ್ಲಿತ್ತು. ಸೊ ಹಿಂಗೆ ಸೆಲೆಕ್ಷನ್ ಆಯ್ತು, ಹಿಂಗೆ?
ಅಂದ್ರೆ ನನ್ನ ಸ್ಕೂಲಿಂದನೂ ಒಂದಷ್ಟು ನಾಟಕಗಳು ಮಾಡ್ಕೊಂಡ್ ಬಂದಿದ್ದೆ. ನಂತರ ಕಾಲೇಜಲ್ಲಿ ಕೂಡ ಒಂದಷ್ಟು ಡ್ಯಾನ್ಸ್ ಪರ್ಫಾರ್ಮೆನ್ಸ್ಗಳಾಗಿರ್ಬೋದು, ಒಂದಷ್ಟು ಏರಿಯಾಗಳಿಗೆ ಹೋಗಿ ಅಲ್ಲೊಂದು ಡ್ಯಾನ್ಸ್ ಮಾಡೋದಾಗಿರ್ಬೋದು, ಅದೆಲ್ಲ ಮಾಡ್ತಾ ಬಂದಿದ್ದೆ. ಆ ಪ್ರಯತ್ನ ನಡೀತಿತ್ತು. ಆ ಒಂದು ಟೈಮಲ್ಲಿ ನನಗೆ ಸಲಗಾಲ್ದಿ ವಿಜಯಣ್ಣ ಒಂದು ಅವಕಾಶ ಮಾಡಿಕೊಟ್ಟಿದ್ರು. ಆ್ಯಂಡ್ ಸಾಕಷ್ಟು ಜನ ನನಗೆ ಅದು ಒಂದು ಸಣ್ಣ ಪಾತ್ರ ಅಂತಾರೆ, ಬಟ್ ಸಣ್ಣ ಪಾತ್ರ ಆದರೂ ನನಗೆ ಎಲ್ಲ ಥರ ಎಮೋಷನ್ಸ್ನ ಎಕ್ಸ್ಪ್ರೆಸ್ ಮಾಡೋ ಒಂದು ಸ್ಪೇಸ್ ಅದರಲ್ಲಿ ಇತ್ತು. ಆ್ಯಂಡ್ ಅದಕ್ಕೆ ನಾನು ಸದಾ ಚಿರಋಣಿ. ಅವಾಗ ಎಲ್ಲ ಇಂಟರ್ವ್ಯೂ ಹೇಳ್ದಂಗೆ ನಾನು ಹೇಳಲೇಬೇಕು, ಅದು ತುಂಬ ಖುಷಿ ಆಗುತ್ತೆ ನಂಗೆ ಒಂದು ಅವಕಾಶ ಮಾಡಿಕೊಟ್ಟದ್ದು. ಆ ನಂತರ ನಾನು ಮತ್ತೆ ಮಾಡ್ಲಿಂಗ್ ಮಾಡ್ತೀನಿ. ಮಾಡ್ಲಿಂಗ್ ಮಾಡಿ Mister Karnataka and Mister India under 21 title ಆಗಿ, ಆ ನಂತರ ನನಗೆ ಮತ್ತೆ ಭೀಮಾ ಅಲ್ಲಿ ಇನ್ನೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಅಣ್ಣ. Thank you.
Okay sir, ಇವಾಗ ನೀವು ನೋಡಿದ್ರಿ ಯಾವ ಪಾತ್ರ ಅಂತ ನೋಡಿದ್ರಿ. ಅಂಡ್ ನಿಮ್ಮ ಸರ್ವಿಸ್ ಅಲ್ಲಿ ನೀವು ಕೂಡ ಈ ತರ ಒಂದಷ್ಟು ಕೇಸ್ಗಳನ್ನ ಹ್ಯಾಂಡಲ್ ಮಾಡಿರ್ತೀರ. ಈ ಕೇಸ್ಗಳು ಅಂತ ಬಂದಾಗ ಫಸ್ಟ್ ನೆನಪಾಗುತ್ತೆ ಸರ್?
ಕೇಸುಗಳು ಅಂತ ಬಂದಾಗ ಮೊದಲನೇದಾಗಿ ಬರ್ತಕ್ಕಂಥದ್ದು ಯಾವುದೇ ಒಂದನ್ನ ಬೆಳೆಯೋ ಮೊಳಕೆನಲ್ಲೇ ಚೂಟಾಕ್ಬೇಕು, ಅದು ಬಹಳ ಮುಖ್ಯ.
ಅದು ಡ್ರಗ್ ಕೇಸ್ಗಳು ಅಂತ.
ಸೊ ಯಾವತ್ತು ಪೊಲೀಸವರು ಮಾಡಲಿಲ್ಲ ಅಂತ ಯಾರ ಮೇಲೂ ನಾವು ಹೇಳಲಿಕ್ಕಾಗಲ್ಲ. ಯಾಕೆಂದ್ರೆ ಪೊಲೀಸವ್ರಿಗೆ ಸಾರ್ವಜನಿಕರ ಕೋಆಪರೇಷನ್ ಬೇಕು. ನಾನು ಆಗ್ಲೇ ಹೇಳ್ತಾ ಇದ್ದೆ, ಪೊಲೀಸ್ ಅಂಡ್ ಪಬ್ಲಿಕ್ ಯಾವಾಗ ನಾವು ಒಟ್ಟಿಗೆ ಕೆಲಸ ಮಾಡ್ತೀವಿ ಟುವರ್ಡ್ಸ್ ಎ ಗೋಲ್, ಆಗ ನಮಗೆ ಒಂದು ಸಕ್ಸಸ್ ಅನ್ನೋದು ಸಿಗುತ್ತೆ. ಎಸ್ಪೆಷಲಿ ಇನ್ಫಾರ್ಮೇಶನ್ ಬಹಳ ಇಂಪಾರ್ಟೆಂಟ್. ಸೊ ಹಾಗಾಗಿ ಇವತ್ತಿನ ದಿವಸ ಏನಾದರೂ ಯೂತ್ ಡೆಸ್ಟ್ರಾಯ್ ಆಗ್ತಾ ಇದಾರೆ ಅಂದ್ರೆ it's only because of drugs major. ಒಳ್ಳೆ ಒಳ್ಳೆ ಫ್ಯಾಮಿಲಿಯಿಂದ ಬಂದಿರ್ತಾರೆ, ಎಜುಕೇಟೆಡ್ ಇರ್ತಾರೆ, ಮತ್ತೊಂದು ಇರ್ತಾರೆ, ಅಥವಾ ಲೋವರ್ ಫ್ಯಾಮಿಲಿ ಇರ್ತಾರೆ. ಪ್ರತಿ ವರ್ಗದ ಯುವ ಜನತೆ ಏನಾದರೂ ಹಾಳಾಗ್ತಾ ಇದಾರೆ ಅಂತಂದ್ರೆ it's because of it. ಅದೊಂದು ದೊಡ್ಡ ಮಹಾಮಾರಿ ಆಗೋದಕ್ಕೆ ಮುಂಚೆ ಎಲ್ಲರೂ ಸೇರಿ ಕಡಿವಾಣ ಹಾಕುವಂಥದ್ದು ಪ್ರತಿಯೊಬ್ಬರು ಜವಾಬ್ದಾರಿ. ಪೊಲೀಸ್ ಇಲಾಖೆ ತಂದೇ ಆದಂಥ ಕರ್ತವ್ಯಗಳನ್ನ ತುಂಬಾ ಚೆನ್ನಾಗಿ ಮಾಡ್ಕೊಂಡು ಬಂದಿದೆ. ಈಗಿರ್ತಕ್ಕಂಥ ಪೊಲೀಸ್ ಕಮಿಷನರ್ ಸಹ ತುಂಬಾ ಅದಕ್ಕೆ ನಿಗಾವಹಿಸಿ ಸಾಕಷ್ಟು ಕೆಲಸಗಳು ನಡೀತಾ ಇದೆ. ಅದರ ಜೊತೆಗೆ ಎಸ್ಪೆಷಲಿ ಯೂತ್ಸ್ ಏನಿದ್ದೀರಾ, say no to drugs. College ಡೇಸಿಂದಾನೇ ನೀವು ಬಹಳ ಎಚ್ಚರಿಕೆಯಿಂದ ಕೇರ್ಫುಲ್ ಆಗಿರಿ. ಯಾರೋ ಫ್ರೆಂಡ್ಸ್ ಪಾರ್ಟಿಗೆ ಅಲ್ಲಿ ಇಲ್ಲಿ ಕರೆದು ಏನಾಗಲ್ಲ ಮಚ್ಚ ಅಂತ ಸ್ಟಾರ್ಟ್ ಮಾಡಂತಂದ್ರೆ, ಒಂದ್ಸಲ ಸ್ಟಾರ್ಟ್ ಮಾಡಿದೆ, ಎರಡು ಸಲ ಆಯ್ತು, ಮೂರನೇ ಸಲ ಆಯ್ತು ಅಂದ್ರೆ ಅಡಿಕ್ಷನ್ ಆಗುತ್ತೆ. So please stay away. So ಈ ಸಿನಿಮಾ ಮುಖಾಂತರ ಅಪ್ಪ ಅಮ್ಮನಿಗೆ ಒಂದು ಅಲಾರಾಮ್ ಹೊಡೆಯುವಂತ ಒಂದು ಪ್ರಯತ್ನವನ್ನ ವಿಜಯ್ ಅವರು ಮಾಡಿದ್ದಾರೆ ಅಂದ್ರೆ ತಪ್ಪಾಗಲ್ಲ. ನಾವು ಪೊಲೀಸರು ಸುಮಾರು ಕಡೆ ಅವೇರ್ನೆಸ್ ಪ್ರೋಗ್ರಾಮ್ ಹಾಕೊಳ್ತಾ ಇರ್ತೀವಿ. ಇದ್ರ ಮುಖಾಂತರ ಒಂದು ಹೆಚ್ಚಿಸುವಂತ ಒಂದು ನಡೆದಿರ್ತಕ್ಕಂಥ ತುಂಬಾ ಶ್ಲಾಘನೀಯ.
ಸರ್, ಹಾಗೆ ಒಂದಷ್ಟು ವೀಲಿಂಗ್ ಕೂಡ ಮಾಡ್ತಾ ಇರ್ತಾರೆ. ವೀಲಿಂಗ್ ಮಾಡಿದಂತ ಸಂದರ್ಭದಲ್ಲಿ ಒಂದಷ್ಟು ಒಳಗಡೆ ಹಾಕಿರೋದು ಇದೆ, ಎಚ್ಚರಿಕೆ ಕೊಟ್ಟಿರೋದು, ಬಟ್ ಸ್ಟಿಲ್ ಈಗಲೂ ಕೂಡ ಒಂದಷ್ಟು ನಡೀತಾನೆ ಇರುತ್ತೆ. ಅದ್ರ ಬಗ್ಗೆ ಹೇಳೋದಾದ್ರೆ?
ವೀಲಿಂಗ್ ಅನ್ನೋದು ತುಂಬಾ ಡೇಂಜರಸ್, ಅದು ಡೇಂಜರಸ್ ಅಂಡ್ ರೆಕ್ಲೆಸ್ ಡ್ರೈವಿಂಗ್. ಮತ್ತೆ ನಾವು ಅದರಲ್ಲಿ ಕೇಸಸ್ ಕೂಡ ರಿಜಿಸ್ಟರ್ ಮಾಡ್ತೀವಿ, ಕ್ರಿಮಿನಲ್ ಕೇಸಸ್. ಸಾಕಷ್ಟು ವಾಹನಗಳನ್ನ ಸೀಸ್ ಮಾಡಿರ್ತಕ್ಕಂಥದ್ದು ಇದೆ ಯಾರು ವೀಲಿಂಗ್ ಮಾಡ್ತಾರಂತ ಆ ಯುವಕರ ಮಧ್ಯೆ. ಅಂಡ್ ಎಸ್ಪೆಷಲಿ ಮಾಡ್ತಕ್ಕಂಥದ್ದು ತುಂಬಾ ಟೀನೇಜರ್ಸ್. ಸೊ ಹಾಗಾಗಿ ಅಪ್ಪ ಅಮ್ಮ ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಸಾಕಷ್ಟು ನಾವು ಆಟೋಮೊಬೈಲ್ ಶಾಪು, ಮೆಕ್ಯಾನಿಕ್ ಕಡೆನೂ ಕಣ್ಣಿಟ್ಟಿರ್ತೀವಿ. ಈ ಥರದ್ದು ಕಂಡು ಬಂತು ಅಂದ್ರೆ ಡೆಫಿನೆಟ್ಲಿ ಸೀರಿಯಸ್ ಆಕ್ಷನ್ ತಗೊಳುತ್ತೆ ಇಲಾಖೆ.
ಸರ್, ನಿಮ್ಮ ಒಂದು ಸರ್ವಿಸ್ ನಲ್ಲಿ ಭೀಮನ ಪಾತ್ರಧಾರಿ ಅಥವಾ ಡ್ರ್ಯಾಗನ್ ಮಂಜು ಪಾತ್ರಧಾರಿಗಳು ಯಾವ್ದಾದ್ರು ನೋಡಿದ್ರಿ ನಿಮ್ಮ ಸರ್ವಿಸ್ ನಲ್ಲಿ ಆತರ ಸೈಕ್ಗಳನ್ನ?
ನಾವು ಅಂದ್ರೆ ಇಲಾಖೆ ಸರ್ವಿಸಲ್ಲಿ ಪ್ರತಿಯೊಬ್ಬ ಪೊಲೀಸ್ ಅಧಿಕಾರಿ, ಅದು ವಿಶೇಷವಾಗಿ ಬೆಂಗಳೂರು ನಗರದಲ್ಲಿ ಕೆಲಸ ಮಾಡುವಂಥವ್ರಿಗೆ ಎಲ್ಲರಿಗೂ ಕೆಲವು ಆ ಥರದ್ದು ಪಾತ್ರಗಳು ಕಂಡು ಬಂದಿರುತ್ತೆ. ಸಿನಿಮೀಯವಾಗಿ ಕೆಲವು ಸ್ವಲ್ಪ ಜಾಸ್ತಿ ಎಕ್ಸಾಗ್ರೇಷನ್ ಅಥವಾ ಸಣ್ಣ ಪುಟ್ಟ ಸಿನಿಮಾಗೆ ಏನ್ ಬೇಕೋ ಅದಿರುತ್ತೆ. ಬಟ್ ಅಂತ ಪಾತ್ರಗಳು ನಾವೆಲ್ಲ ನೋಡಿರುವಂಥದ್ದು ಇರುತ್ತೆ. ಅದನ್ನೇ ಇವರು ಚಿತ್ರಕ್ಕೂ ಬಳಸ್ಕೊಂಡಿದ್ದಾರೆ ಅನ್ಸುತ್ತೆ.
ಓಕೆ, ಈಗ ಜಯಸೂರ್ಯ ಅವರು ಈಗ ಹೇಳಿದ್ರು ಒಂದು ಸಿನಿಮಾ ಆಗಿದೆ, ಸೊ ಒಂದಷ್ಟು ಪಾತ್ರಗಳೆಲ್ಲ ಮಾಡುವಂಥದ್ದು ಬ್ಯಾಲೆನ್ಸ್ ಇದೆ. ನೆಕ್ಸ್ಟ್ ಏನೇನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಹೆಂಗೆ ನೆಕ್ಸ್ಟ್?
ನನ್ನ ದೃಷ್ಟಿಯಲ್ಲಿ ಒಂದು ಪಾತ್ರ ದೊಡ್ಡ ಪಾತ್ರ ಚಿಕ್ಕ ಪಾತ್ರ ಅಂತ ಇರೋದಿಲ್ಲ. ಪ್ರತಿಯೊಂದು ಪಾತ್ರನೂ ಒಂದು ಪಾತ್ರ ಅಂತ ಆಗಿರುತ್ತೆ. ಅಂಡ್ ಯಾವುದೇ ಒಂದು ಪಾತ್ರ ಇಲ್ದಿರೋ ಒಂದು ಕತೆ ಕಂಪ್ಲೀಟ್ ಆಗೋದಿಲ್ಲ. ಸೊ ಒಂದು ಕತೆನ ಕಂಪ್ಲೀಟ್ ಮಾಡೋಂಥ ಒಂದು ಸಣ್ಣ ಪಾತ್ರ ಆಗಿದ್ರು ಮಾಡ್ತೀನಿ, ಆ ಕತೆನ ಕಂಪ್ಲೀಟ್ ಮಾಡೋಂಥ ಒಂದು ದೊಡ್ಡ ಪಾತ್ರ ಆಗಿದ್ರು ಮಾಡ್ತೀನಿ. ಕತೆ ಕಂಪ್ಲೀಟ್ ಆಗೋದಷ್ಟೇ ಇಂಟೆನ್ಷನ್. ಸೊ ನನ್ನ ದೃಷ್ಟಿಯಲ್ಲಿ ದೊಡ್ಡ ಪಾತ್ರ ಆ ಥರ ಏನಿಲ್ಲ ಸರ್. ಯಾವುದೇ ಒಂದು ಒಳ್ಳೆ ಒಂದು ಅವಕಾಶ ಬಂದಾಗ ಖಂಡಿತವಾಗ್ಲೂ ಮಾಡ್ತೀನಿ ಸರ್.
ಸಿನಿಮಾ ಬಂದು ತಂದೆ ತಾಯಿ ಜೊತೆ ಮಕ್ಕಳು ದಯವಿಟ್ಟು ಬಂದು ಸಿನಿಮಾ ನೋಡಿ. ಸಿನಿಮಾ ತುಂಬಾ ಚೆನ್ನಾಗಿದೆ, ಒಳ್ಳೆ ಸೋಷಿಯಲ್ ಮೆಸೇಜ್ ಇದೆ. ದಯವಿಟ್ಟು ಬಂದು ಸಿನಿಮಾ ನೋಡಿ.
ಪ್ರತಿಯೊಬ್ರು ಮೂವಿ ನೋಡ್ಲೇಬೇಕು, ಒಳ್ಳೆ ಮೆಸೇಜು. ಈ ತರ ಮೂವಿ ನಮ್ಮ ಸ್ಯಾಂಡಲ್ವುಡ್ಗೆ ನಮ್ಮ ಯಜಮಾನ್ರು ತಂದಿರೋದು. ದಯವಿಟ್ಟು ಎಲ್ಲಾರು ನೋಡ್ರಿ. ಹಾಗೆ ಜಲ್ಲಿ ಬ್ರೋ ಸಕ್ಕದಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಇನ್ನು ಸೂರ್ಯ ಅಂತ ತುಂಬಾ ತುಂಬಾ ಸಕ್ಕದಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಪ್ರತಿ ಒಬ್ರು ಇನ್ಸ್ಟಾಗ್ರಾಮು, ಯೂಟ್ಯೂಬ್ ಯಾರ್ಯಾರು ಯೂಸ್ ಮಾಡ್ತಿರೋ ಫಸ್ಟ್ ಎಲ್ಲಾರು ಬಂದು ಭೀಮಾ ಮೂವಿ ನೋಡ್ರಿ. ನಮ್ಮ ಯಜಮಾನ್ರು ಆಕ್ಟಿಂಗ್ ಅಂತ ಅಲ್ಲ, ಅವ್ರು ಕೊಟ್ಟಿರೋ ಕಂಟೆಂಟ್ ಮೆಸೇಜು ಸಕ್ಕದಾಗಿದೆ. ಜೈ ಭೀಮಾ, ಜೈ ಭೀಮಾ.
ಹೇಗಿತ್ತು ಆಡಿಯನ್ಸ್ ಫಸ್ಟ್ ಟೈಮ್ ಥಿಯೇಟರ್ ಅಲ್ಲಿ ನೋಡ್ತಾರೆ ಆಸ್ ಹೀರೋಯಿನ್ ಆಗಿ?
ತುಂಬಾ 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 ಖುಷಿ ಇದೆ ಸರ್. ಇಲ್ಲೇ ನೋಡ್ತಾ ಇದ್ದೀರಾ, ಬಹಳ ಖುಷಿ ಇದೆ. ಫಸ್ಟ್ ರಿಯಾಕ್ಷನ್ ಬಹಳ ಬಹಳ ಖುಷಿ ಇದೆ ಸರ್.
ಸೊ ತುಂಬಾ ರಗಡ್ ಕ್ಯಾರೆಕ್ಟರ್, ಸ್ಯಾಂಡಲ್ವುಡ್ಗೆ ಒಬ್ಬ ಸಹಜ ನಟಿ ಸಿಕ್ಕಿದ್ರು ಅಂತಾನೆ ಹೇಳ್ಬೋದು. ಸೊ ಅಷ್ಟು ಚೆನ್ನಾಗಿ ನ್ಯಾಚುರಲ್ ಆಗಿ, ತುಂಬಾ ನ್ಯಾಚುರಲ್, ಯಾವುದೇ ಮೇಕಪ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಆ ಆಕ್ಟಿಂಗ್ ಅಲ್ಲಿ ಅಷ್ಟೇ ಅಲ್ಲ, ಬಣ್ಣದಲ್ಲೂ ಇಲ್ಲ, ಆಕ್ಟಿಂಗ್ ಅಲ್ಲೂ ಇಲ್ಲ, ತುಂಬಾ ಸಹಜವಾಗಿ ಮಾಡಿದಾರೆ.
Thank you.
ಸೊ ಎಲ್ಲ ಮೆಚ್ಕೊಂತ ಇದ್ದಾರೆ ಆಕ್ಚುಲಿ Duniya Vijay.
ನಿಮ್ ಬಗ್ಗೆ ಹೇಳ್ತಾ ಇದ್ರು ಇವಾಗ ತಾನೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಅದೆಲ್ಲ ಕ್ರೆಡಿಟ್ಸು ನಾನು ದುನಿಯಾ ವಿಜಯ್ ಸರ್ಗೆ ಹೇಳ್ತೀನಿ. ಅವ್ರಿಗೆ ಹಿಂಗೆ ಪಾತ್ರ ಬೇಕಿತ್ತು ಅಂತ ನಾನು ಮುಂಚೆನೂ ಹೇಳಿದ್ದೆ. ಪಾತ್ರ ಯಾಕೆ ನಿಮ್ಮನ್ನ ಚೂಸ್ ಮಾಡಿದ್ರು ಅಂತ ಕೇಳಿದಾಗ, ಇಲ್ಲ ನಿಮ್ಗೆ ಪಾತ್ರ ಬೇಕಿತ್ತು ಅಂತ. So that is the answer ಅಂತ ಹೇಳ್ಬೋದು. ಅವ್ರಿಗೆ ಹಿಂಗೆ ಬೇಕಿತ್ತು ಪಾತ್ರ. ಸೊ ಹೋಪ್ಫುಲಿ ನಾನು ಒಂಚೂರು ಏನಾದ್ರು ಮಾಡಿದ್ದೀನಿ.
ಓವರ್ ಆಲ್ ಭೀಮಾ ಟೀಮ್ ಜೊತೆ ಆಕ್ಟ್ ಮಾಡಿರುವಂತ ಎಕ್ಸ್ಪೀರಿಯನ್ಸ್ ಯಾವ ತರ ಇತ್ತು?
ಬಹಳ ಚೆನ್ನಾಗಿತ್ತು ಸರ್ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು ನಂಗೆ. ಇದೊಂದು ದೊಡ್ಡ ಅವಕಾಶ ನನಗೆ. ಇಷ್ಟು ಒಳ್ಳೆ ಅವಕಾಶ ಕೊಟ್ಟಿರೋದಕ್ಕೆ ನಂಗೆ ದುನಿಯಾ ವಿಜಯ್ ಸರ್ ಹಾಗೂ ಕೃಷ್ಣ ಸಾರ್ಥಕ್ ಸರ್ ಅಂಡ್ ಸರ್ಗೆ ಬಹಳ ಋಣಿಯಾಗಿರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಭೀಮಾ 2 ಇರುತ್ತಾ ಅಂತ?
ಸಲಗ 2 ಬರ್ಲಿ, ಆಮೇಲೆ ಭೀಮಾ 2 ನೋಡೋಣ.
ಓಕೆ, ಆಡಿಯನ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ರು ಪ್ರತಿಯೊಬ್ರು ಇನ್ನೂ ಯಾರು ಭೀಮಾ ಸಿನಿಮಾ ನೋಡಿಲ್ಲ, ದಯವಿಟ್ಟು ಬಂದು ಭೀಮಾ ಸಿನಿಮಾನ ಚಿತ್ರಮಂದಿರದಲ್ಲೇ ನೋಡಿ ಅಂತ ಕೇಳ್ಕೊತೀವಿ. ವಿಜಯ್ ಸರ್ನ ಎರಡನೇ ನಿರ್ದೇಶನದ ಸಿನಿಮಾ ಇದು. ಒಂದು ಸೋಷಿಯಲ್ ಮೆಸೇಜ್, ಈಗ ಆಲ್ರೆಡಿ ಎಲ್ರಿಗೂ ಆ ಸೋಷಿಯಲ್ ಮೆಸೇಜ್ ಏನು ಅಂತ ಗೊತ್ತಾಗಿದೆ. ಎಲ್ರು ದಯವಿಟ್ಟು ಬಂದು ಸಿನಿಮಾ ನೋಡಿ ಪ್ರೇಕ್ಷಕರು ಅಂತ ಕೇಳ್ಕೊತೀನಿ.
ಯಾವ್ದೋ ಒಂದು ಡೈಲಾಗ್ ಹೇಳೋದಾದ್ರೆ ಆಮೇಲೆ ನಮ್ ತುಪ್ ತುಬುಕ್ ಅಂತ.
ಇಲ್ಲ ಇಲ್ಲ ಸರ್, ಈಗ ಡೈಲಾಗ್ ಹೇಳೋದಾದ್ರೆ ಒಂದು ಪೆನ್ಸಿಲ್ ಇಟ್ಕೊಂಡು ಬರೆಯೋ ಯೋಗ್ಯತೆ ಇಲ್ಲ, ಪೆನ್ಸಿಲ್ ಪ್ಯಾಂಟ್ ಹಾಕೊಂಡು ಓಡಾಡ್ತೀಯ ನೀನು. Thank you, thank you so much. Thank you sir, thank you sir.
Team ಎಲ್ಲ ಇದಾರೆ, ಟೀಮ್ ಎಲ್ಲ ಮಾತಾಡ್ಸ್ಕೊಳ್ಳಿ.